ಹಿಂದ್ಗಡೆ ಬಸ್ ಐತ್ಲ, ಇದ್ರ ಮೂಲಕ ನಾಗ ಪಣಜಿ ಹೋಗ್ತೀನಿ. ಹುಡುಗರು ಟ್ರಿಪ್ ಬಂದ್ರಂತೂ ಎಲ್ಲ ಜಾಲಿ ಜಾಲಿ, ಎಲ್ಲ ಕ್ಯಾಶಿನೋ ಅಂತೇಳಿ ನಿಮ್ಗೆ ಗೊತ್ತಿರಬೇಕು. ಗ್ಯಾ ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಅದೇವಿ ಗೋವಾ ಅಂದ್ರೆ ವಾಸ್ಕೋಡಿಗಾಮ ವಾಸ್ಕೋಡಿಗಾಮ ರೈಲ್ವೆ ಸ್ಟೇಷನ್ ಕಡೆ. ಇಲ್ಲೇ ಮುಂದೆ ಬಸ್ ಸ್ಟ್ಯಾಂಡ್ ಅಂತ ಸ್ಟಾಪ್ ಇತ್ತು, ಅಲ್ಲೇ ನಾವು ಬಂದಿದ್ವಿ. ಇಲ್ಲಿ ಭಾಳ ಥರ ರೇಟ್ ಹೇಳ್ತಾರು ಎಲ್ಲ ಒಂದೊಂದು ಕಡೆ. ಆದ್ರೆ ಇಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಇಲ್ಲಿ ನಿಯರ್ ಬಂದ್ರಂದ್ರೆ ಇಲ್ಲೇ ಅದೊಂಥರ ಬೇರೆ ರೇಟ್ ಐತಿ. ಇಲ್ಲಿ ಪ್ರೈವೇಟ್ ಬಸ್ ಅದಾವು, ಗೋರ್ಮೆಂಟ್ ಬಸ್ ಅದಾವು. ಅಂದ್ರೆ ಅದು ಕದಂಬ ಅಂತೇಳಿ ಅಂತಾರತ್ತ. ಕದಂಬ ಬಸ್ ಇದ್ದು ಅಂದ್ರೆ ಅದು ಗೋರ್ಮೆಂಟ್ ಬಸ್ ಇದ್ದಂಗೆ. ಇವು ಗೋವಾಕ್ಕೆ ಜನರಲ್ ಬೋಗಿ ಅಂತೂ ಫುಲ್ ತುಂಬ್ಕೊಂಡ್ಬಿಟ್ಟಾವು. ಅದು ಪ್ರಯಾಗ್ರಾಜಕ್ಕೆ ಹೋಗಿತ್ತಲ್ಲ ಆ ಥರ ಫುಲ್ ಎಲ್ಲರಿಗೆ ಬಾಗ್ಲಾಕತ್ತಾರು, ಯಾರಿಗೆ ಒಳಗೆ ಕೊಡವಲ್ರಿ ಯಾರು, ಅಷ್ಟು ರಶ್ ಆಗೈತಿ. ನಾಲ್ಕು ಬೋಗಿಗಳು ಫುಲ್ ತುಂಬ್ಯಾವು. ನೋಡ್ರಿ ಬರ್ರಿ ನಮ್ಮ ಜರ್ನಿ ಯಾವ ಥರ ಇರ್ತೈತೆ ಅಂತೇಳಿ. ಅನ್ಕೊಂಡಿರ್ಕಿಲ್ಲ ಇಷ್ಟೆಲ್ಲ ಜನ ಬರ್ತಾರಂತೇಳಿ, ಆದ್ರೆ ಅನಾಹುತ ಅಂದ್ರೆ ಅನಾಹುತ ತುಂಬಿಟ್ಟೈತೆ ಎಲ್ಲ. ಜಾಗನೇ ಇಲ್ಲ ಒಳಗೆ ಕಾಲಿಡಾಕ.
नहीं ना मेरा फोटो गिटो लेने भी नहीं, पावर बैंक चले बस।
ಕರ್ನಾಟಕದ ಇದ ಲಾಸ್ಟ್ ಬೌಂಡ್ರಿ ಆಗಿರ್ತೈತಿ ಸ್ಟೇಷನ್ ಕ್ಯಾಸ್ಟ್ರಲ್ ಲಾಕ. ಇದ್ರ ಮುಂದಿನ ಸ್ಟೇಷನ್ ದೂದ್ ಸಾಗರ ಗೋವಾ ಇಂದ ಸ್ಟಾರ್ಟ್ ಆಗ್ತೈತಿ. ಇದ ಫಸ್ಟ್ ಬರೋದು ನಿಮ್ಗೆ ಟ್ರೈನ್ ಜರ್ನಿ ಒಳಗೆ ಮಡಗಾಂವ್ ಸ್ಟೇಷನ್ ಬರ್ತೈತಿ, ನೀವು ಅಲ್ಲಿ ಉಳ್ಕೋಬೋದು. ಅಲ್ಲಿಂದ ಸ್ವಲ್ಪ ದೂರ ಆತ ಬೀಚ್ಗಳು. ಅದಕ್ಕೆ ನಾ ಮುಂದಿನ ಸ್ಟಾಪ್ ವಾಸ್ಕೋ ಡಿಗಾಮ ರೈಲ್ವೆ ಸ್ಟೇಷನ್ಗೆ ಇಳಿದ್ನಿ. ಅಲ್ಲಿಂದ ಒಂದು ಸ್ವಲ್ಪ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹೋದ್ರೆ ಒಂದು ಸ್ವಲ್ಪ ಸಾಕಷ್ಟು ಬೀಚ್ಗಳು ಬರ್ತಾವೆ, ನೋಡುವಂಥ ಪ್ಲೇಸ್ ಅದು ಅದಾವು. ಅದ್ರ ಸಂಬಂಧ ನಾ ಇಳ್ದಿದ್ದ ವಾಸ್ಕೋ ಡಿಗಾಮ ರೈಲ್ವೆ ಸ್ಟೇಷನ್ಗೆ. ಸ್ಟೇಷನ್ನಿಂದ ಹೊರಗೆ ಬಂದ್ಮೇಲೆ ಇಲ್ಲಿ ಮುಂದೆ ನಿಂತ ಬಿಟ್ಟಿರ್ತಾರೋ, ನಿಮ್ಮ ಸ್ಕೂಟಿ ಬೇಕು ಕಾರ್ ಗಾಡಿ ಬೇಕು ರೆಂಟ್ ಅಂತೇಳಿ. ಒಬ್ಬ ಅಣ್ಣನ ಕೇಳಿ ಎಷ್ಟೆಷ್ಟು ಅಂತೇಳಿ. ಅದಕ್ಕೆ ಅಣ್ಣ ಹೇಳಿದ, ಒಂದು ದಿನಕ್ಕೆ ನಾಲ್ಕೂವರೆ ನೂರು ರೂಪಾಯಿ, ನೀ ಎಷ್ಟು ದಿನ ಓಡಾಡಿಸ್ತಿ ಓಡಾಡಿಸು, ಅದ ಪ್ಲಸ್ ಇರ್ತೈತಿ. ಅದ ನಾಲ್ಕೂವರೆ ನೂರು ನಾಲ್ಕೂವರೆ ನೂರು ನಾಲ್ಕೂವರೆ ನೂರು. ಅವ್ರ ಮೂರು ದಿನಕ್ಕೆ ನಾಲ್ಕೂವರೆ ನೂರಂಗೆ ನಾಲ್ಕೂವರೆ ನೂರಂಗೆ ಮೂರು ದಿನ ಕೊಟ್ಟಿದ್ರತ್ತ. ಆಮ್ಯಾತ ಐದುನೂರು ರೂಪಾಯಿ ಅಡ್ವಾನ್ಸ್ ಇಸ್ಕೋತಾರತ್ತ. ಮತ್ತು ಒಂದು ಯಾವ್ದಾರೆ ಪ್ರೂಫ್ ತೊಗೋತಾರತ್ತ. ಅದ್ರ ಇಲ್ಲಿ ನಿಮ್ಗೆ ಕೇಳ್ತಾರು, ಪೂರ್ತಿ ಬಾಗಾ ಬೀಚ್ ತೋರಿಸ್ಬೇಕಂತಂದ್ರೆ ನಾಲ್ಕುನೂರು ರೂಪಾಯಿ ಕೊಟ್ರೆ ಮುಂಜಾನೆ ಕರ್ಕೊಂಡೋಗಿ ಸಂಜೆಗೆ ವಾಪಸ್ ಕರ್ಕೊಂಬಂದು ಬಿಡ್ತಾರೆ ಇಲ್ಲಿ. ಇಲ್ಲ ಅಂದ್ರೆ ನೂರ ಐವತ್ತು ರೂಪಾಯಿ ಪರ್ ಪರ್ಸನ್ಗೆ ಬರೀ ಬಾಗಾ ಬೀಚ್ಗೆ ಹೋಗಿ ಬಿಡ್ತಾರು. ಇಲ್ಲಿ ಅಣ್ಣಗಳು ಹಂಗೆ ಮಾಡಿದ್ರು, ಬೇರೆ ರಾಜ್ಯದಿಂದ ಬಂದಿದ್ರು. ಪರ್ ಪರ್ಸನ್ಗೆ ಎರಡು ನೂರು ಅಂತ ಹೇಳಿದ್ರು. ಆಮೇಲೆ ನೂರ ಐವತ್ತು ರೂಪಾಯಿಗೆ ಮುಗಿಸಿ ಇವರೆಲ್ಲರೂ ಕರ್ಕೊಂಡು ಹೋದ್ರು. ಸ್ಟೇಷನ್ನಿಂದ ಎರಡು ನೂರು ಮೀಟ್ರ್ ಸ್ವಲ್ಪ ನೀವು ದೂರ ಬಂದ್ರೆ ನಿಮ್ಗೆ ಇಲ್ಲಿ ಬಸ್ ಸ್ಟ್ಯಾಂಡ್ ಸಿಗ್ತೈತಿ. ಇಲ್ಲಿ ಹೆಚ್ಚಾನೆಚ್ಚು ಎಲ್ಲ ಈ ನಿಂತಿದ್ದು ಎಲ್ಲ ಪ್ರೈವೇಟ್ ಬಸ್ಗಳು. ನಿಮ್ಗೆ ಬಾಗಾ ಬೀಚ ಎಲ್ಲೆಲ್ಲರ ಹೇಳ್ತೀರ ಅಲ್ಲಿ ಎಲ್ಲ ಕರ್ಕೊಂಡು ಹೋಗ್ತಾನ ಅಂತಾರು. ಆದ್ರೆ ನೂರ ಐವತ್ತು ಎರಡು ನೂರು ರೂಪಾಯಿ ಅಂತ ಹೇಳ್ತಾರು ಪರ್ ಪರ್ಸನ್ಗೆ.
ಹಿಂದ್ಗಡೆ ಬಸ್ ಐತ್ಲ, ಇದ್ರ ಮೂಲಕ ನಾಗ ಪಣಜಿ ಹೋಗ್ತೀನಿ. ಪಣಜಿಯಿಂದ ಅಲ್ಲಿ ಬಾಗಾ ಬೀಚ್ಗೆ ಏನೋ ಬಸ್ ಐತತ್ತ. ಒಬ್ರಿಗೆ ಮೂವತ್ತೈದು ರೂಪಾಯಿ ಹೇಳ್ದಾರು ಪಣಜಿಗೆ. ಅಲ್ಲಿಂದ ಮತ್ತು ಬಾಗಾಕ ಸಪ್ರೇಟ್ ಐತಿ, ಅದು ನಿಮ್ಗೆ ಹೇಳ್ತೀನಿ. ಈ ಬಸ್ನ್ಯಾಗ ಪಣಜಿಗೆ ಹೋಗೋಣ ಬರ್ರಿ.
ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ಈ ಥರ ಬಸ್ಗಳು ಇರ್ತಾವು, ಎ ಸಿ ಬಸ್ಗಳು. ಜಾಸ್ತಿ ರೊಕ್ಕ ಏನಿಲ್ಲ, ಮೂವತ್ತೈದು ರೂಪಾಯಿ ತೊಗೋತಾರು. ಮಸ್ತ್ ಜರ್ನಿ ಆತೈತಿ, ಆದ್ರೆ ಎಲ್ಲ ಕಡೆ ಸ್ಟಾಪ್ ಇರ್ತೈತಿ ಇದು.
ಇವಿ ಗೋವಾ ಕ್ಯಾಪಿಟಲ್ ಸಿಟಿ ಅಂದ್ರೆ ಬೆಂಗ್ ಕರ್ನಾಟಕ ಹೆಂಗೆ ಬೆಂಗಳೂರು ಐತ್ಲ ಹಂಗೆ ಗೋವಾಕ ಪಣಜಿ. ಈ ಪಣಜಿದಾಗ ಇದೀವಿ ನಾವು. ಇಲ್ಲಿಂದ ಬಾಗಾ ಬೀಚ್ಗೆ ಹೋಗ್ಬೇಕು. ಅದಕ್ಕೆ ಬಸ್ ಸ್ಟ್ಯಾಂಡ್ಗೆ ಬಂದೀನಿ. ಕೊಡಿಗಾಮದಿಂದ ಪಣಜಿ ನಲ್ವತ್ತೈದು ಕಿಲೋಮೀಟ್ರ್ ಜರ್ನಿ ಐತಿ. ಅದಕ್ಕೆ ಮೂವತ್ತೈದು ರೂಪಾಯಿ ತೊಗೊಂಡಾರು ಎ ಸಿ ಬಸ್. ಇಲ್ಲಿ ಬಂದೆವು ಬಸ್ ಸ್ಟ್ಯಾಂಡ್ಗೆ. ಇಲ್ಲಿಂದ ಬಾಗಾ ಬೀಚ ಹದಿನಾರು ಕಿಲೋಮೀಟ್ರ್ ಐತಿ. ಅದಕ್ಕೆ ನಲ್ವತ್ತು ರೂಪಾಯಿ ಹೇಳತ್ತಾರು. ಬೇರೆ ಆಪ್ಷನ್ ಎಲ್ಲ ಇದ ಒಂದ ಹೋಗ್ಬೇಕು. ಇದನ್ನು ಬಿಟ್ರೆ ಮತ್ತೆ ಟ್ಯಾಕ್ಸಿ ಐತಿ, ಅವರು ಜಾಸ್ತಿ ಹೇಳ್ತಾರು. ಒಟ್ಟು ಟೋಟಲ್ ರೈಲ್ವೆ ಸ್ಟೇಷನ್ನಿಂದ ಬಾಗಾ ಬೀಚಿಗೆ ಬರಾಕ ಎಪ್ಪತ್ತೈದು ರೂಪಾಯಿ ನೋಡು.
ಗೋವಾ ನೋಡಾಕ ಸಣ್ಣ ರಾಜ್ಯನೇ ಇರ್ಬೋದು, ಆದ್ರೆ ಇಲ್ಲಿ ಅಭಿವೃದ್ಧಿ ವಿಚಾರಕ್ಕೆ ಅದು ಬಂದ್ರೆ ಒನ್ ನಂಬರ್ ಅಂತಲೇ ಹೇಳ್ಬೋದು. ನಮ್ಮ ರಾಜ್ಯ ಎಲ್ಲ ಫ್ರೀ ಫ್ರೀ ಕೊಟ್ಕೋತ ಎಲ್ಲ ಹಾಳು ಮಾಡತೈತಿ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ. ಆದ್ರೆ ಇಲ್ಲಿ ಎಷ್ಟು ಅಭಿವೃದ್ಧಿ ಮಾಡಿದವರು, ಬ್ರಿಡ್ಜ್ ರೋಡ್ ಎಷ್ಟು ನೀಟ್ನೆಸ್ ಕ್ಲೀನ್ ಬರ್ರಿ ಮಾಡಿದವರು. ಫ್ಲೈಓವರ್ ಅಂತೂ ನೋಡಬೇಕು, ಮ್ಯಾಗ ಭಾಳ ಚಂದ ಕಾಣ್ತೈತಿ. ಹಂಗಂತ ಹೇಳಿ ನಮ್ಮ ಕರ್ನಾಟಕ ರಾಜ್ಯ ನಾ ಏನು ಬೈಯತ್ತಿಲ್ಲ, ಆದ್ರೆ ಅಭಿವೃದ್ಧಿ ಪ್ರಕಾರ ನೋಡಿದ್ರೆ ಭಾಳ ಇದನ್ನ ನೋಡಿ ನಾವು ಕಲಿಬೇಕು ನಮ್ಮ ರಾಜ್ಯ.
ಅಷ್ಟು ಉದ್ಯೋಗ ಅವಕಾಶಗಳು ಸಿಗುತ್ತಾವೆ ಎಲ್ಲರಿಗೆ. ಟೂರಿಸ್ಟ್ ಗೈಡ್ ಇರ್ತಾರು, ಮತ್ತು ರೂಮ್ ತೋರ್ಸೋರು ಇರ್ತಾರು, ಮತ್ತು ಹೋಟೆಲ್, ಮತ್ತು ಸಾಕಷ್ಟು ಥರ ಜನ ಇಲ್ಲಿ ಬದುಕ್ತಾರು. ಮತ್ತು ಗಾಡಿ ರೆಂಟ್ ಬಿಡ್ತಾರು, ಕಾರ್ ಗಾಡಿ ಆಯ್ತು, ಸ್ಕೂಟಿ ಆಯ್ತು, ಸಾಕಷ್ಟು ಇದರಿಂದ ಲಾಭ ಮಾಡ್ತಾರು. ಮತ್ತು ಗೌರ್ಮೆಂಟ್ ಬಸ್ ಅಲ್ದ ನಾವು ಇದೇ ಬಂದಿಲ್ಲ, ಅದು ಪ್ರೈವೇಟ್ ಬಸ್ ಅನ್ನಿಸ್ತೈತಿ. ಟಿಕೆಟ್ ಅದು ಏನು ಕೊಡಲ್ಲ, ಜಾಸ್ತಿ ತೊಗೋತಾರ ಅವ್ರ ಅಮೌಂಟ. ಕಡೆ ಬಸ್ಸಿಗೆ ಬಂದ್ಲ್ಯಾ ಬಸ್ ಡೈರೆಕ್ಟ್ ಬಾಗಾ ಬೀಚ್ ಕಡೆ ಇಳಿಸಲ್ಲ, ಅಲ್ಲೇ ಒಂದು ಕಡೆ ಸ್ಟಾಪ್ದಾಗ ಇಳಿಸ್ತೈತಿ. ಅಲ್ಲಿಂದ ನೀವು ಒಂದೂವರೆಯಿಂದ ಎರಡು ಕಿಲೋಮೀಟ್ರ್ ಪ್ಲಸ್ ನಡ್ಕೋತ ಬರಬೇಕು. ಸ್ವಲ್ಪ ಯೋಚನೆ ಮಾಡ್ಕೊಂಬರ್ರಿ. ನಾವು ಅದೀವಿ ಬಾಗಾ ಬೀಚ್ದಾಗ. ಎಲ್ಲರೂ ಬಾಯ್ಸ್ ಎಲ್ಲ ಟ್ರಿಪ್ ಮಾಡ್ತಿರ್ತಾರು, ಮತ್ತು ಹೇಳ್ತಾರು ಕ್ಯಾನ್ಸಲ್ ಮಾಡಿ ಅಂತ ಹೇಳಿ. ಟ್ರಿಪ್ ಪ್ಲ್ಯಾನ್ ಮಾಡೋದು ಕ್ಯಾನ್ಸಲ್ ಮಾಡೋದು ಇದಾದತಿ. ಒಂದು ಸಲಾರ ಗೋವಾಕ್ಕೆ ಬರ್ರಿ ಗೋವಾಕ್ಕೆ ಬರ್ರಿ ಅಂತಂತಿರ್ತಾರು. ನಾನು ಈ ಸಲ ಬಂದೇನಿ, ಆದ್ರೆ ಒಬ್ಬ ಬಂದೇನಿ. ಆದ್ರೆ ಫ್ರೆಂಡ್ಸ್ ಕರ್ಕೊಂಬಂದ್ರೆ ಮಸ್ತ್ ಮಜಾ ಬರ್ತೈತಿ. ಸ್ಕೂಟಿದು ತೊಗೊಂಡು ಅಡ್ಡಾಡ್ಬೋದು, ಅದು ಬರ್ರಿ ಮಾ ಮಜಾ ಬರ್ತೈತಿ. ಎಲ್ಲ ಗೊತ್ತಿರ್ಬೋದು ಎದಕ್ಕೆ ಜಾಸ್ತಿ ಜನ ಗೋವಾಕ್ಕೆ ಬರ್ತಾರಂತೇಳಿ. ಅದ್ರಾಗೇನು ಹೇಳೋದು ಇದನ್ನೆಲ್ಲ. ಮಟ್ಕ ಅಂತಾರಲ್ಲ, ಗ್ಯಾಮ್ಲಿಂಗ ಆದ, ಮತ್ತು ಡ್ರಿಂಕ್ಸ, ಮತ್ತು ಕಣ್ಣು ತಂಪಾತಾವ ಅಂತಾರಲ್ಲ, ಆ ಥರ ಎಲ್ಲ ಥರ ಮಜಾ ಇರ್ತೈತಿ. ಅದ್ರಾಗ ಜಾಸ್ತಿ ಹುಡುಗರಿಗಂತೂ ಫುಲ್ ಮಜಾ ಗೋವಾ ಅಂದ್ರೆ. ಎಷ್ಟು ಹೇಳಿದ್ರೂ ಕಮ್ಮಿನ ಗೋವಾ ಬಗ್ಗೆ.
ಮತ್ತು ಸ್ಪಾ ಮಸಾಜ ಅದೊಂಥರ ಬೇರೆ ಬೇರೆನ ಲೋಕ ಐತಿ ಇಲ್ಲಿ ಗೋವಾದಾಗ. ಬಂದ್ರೆ ಕಮ್ಮಿ ಅಂದ್ರು ಒಂದು ಅಥವಾ ಎರಡು ದಿನ ಇರತ್ತಾರೆ ಇಲ್ಲಿ, ಬಿಟ್ಟು ಹೋಗಕ್ಕೆ ಮನ್ಸು ಬರಲ್ಲ ಅವ್ರಿಗೆ, ಹುಡುಗರಿಗೆ. ಆ ಥರ ಅಟ್ರಾಕ್ಷನ್ ಪ್ಲೇಸ್ ಐತಿ ಗೋವಾ. ನೋಡಕ್ಕೆ ಸಣ್ಣ ಪ್ಲೇಸ್ ಐತಿ ಕರೆ. North Goa, South Goa, Central Goa ಒಂದು ಸಣ್ಣ ರಾಜ್ಯ ಆದರೂ ಎಷ್ಟು ಡೆವಲಪ, ಹಿಂಗೆ ಅಟ್ರಾಕ್ಷನ್ನ ವಿಸಿಟಿಂಗ್ ಪ್ಲೇಸಸ್ ಅದಾವೆ ಇಲ್ಲಿ ಗೋವಾದಾಗ. ಎಲ್ಲಿ ನೋಡ್ತೀವಿ ನೋಡಿ ಬೀಚ್ ಅದು ಅದಾವು. ಅದ್ರಾಗ one of the most famous ಅಂದ್ರೆ ಬಾಗಾ ಬೀಚ. ಸಾಕಷ್ಟು ಜನ ಇಲ್ಲೇ ಬರ್ತಾರೆ, ಟ್ರಾವೆಲರ್ಸ್ ಆಗಲಿ ಯಾರಾಗಲಿ ಫಾರಿನರ್ಸ್ ಆಗಲಿ, ಅವ್ರನ್ನೂ ನೋಡೋಕ್ಕೂ ಸಾಕಷ್ಟು ಜನ ಬರ್ತಾರೆ ಇಲ್ಲಿ. ಯಾಕೇನೋ ನನಗೂ ಗೊತ್ತಿಲ್ಲ. ಕ್ಯಾಶಿನೋ ಅಂತೇಳಿ ನಿಮ್ಗೆ ಗೊತ್ತಿರಬೇಕು, ಗ್ಯಾಮ್ಲಿಂಗ ಇದಂತೂ ಎಲ್ಲ ಇಲ್ಲಿ ಗೋವಾದಾಗ ಮಾಮೂಲಿ ಐತಿ. ಅದೊಂಥರ ಜೂಜು. ಒಬ್ರು ಅಲ್ಲಿ ನನಗೆ ಸಿಕ್ಕಾಗ ಹೇಳತ್ತಿದ್ರು ಬಸ್ ಸ್ಟ್ಯಾಂಡ್ ಕಡೆ, ಉದಾಹರಣೆಯಾಗಿ ಹತ್ತು ರೂಪಾಯಿ ನಾವು ಏನರ ಹಾಕಿದ್ವಿ ಅಂದ್ರೆ ನಮ್ಮ ನಂಬರ್ ಕರೆಕ್ಟ್ ಬತ್ತಂದ್ರೆ ಒಂಬತ್ತು ನೂರು ರೂಪಾಯಿ ಕೊಡ್ತಾರತ್ತ. ಮತ್ತು ಅಲ್ಲಿ ಎಂಟ್ರೆನ್ಸ್ ಫೀ ಒಳಗೆ ಹನ್ನೆರಡು ನೂರು ರೂಪಾಯಿ ಕೊಟ್ಟು ಒಳಗೆ ಹೋಗ್ಬೇಕತ್ತ. ಊಟ, ನಾಷ್ಟ ಮತ್ತು ಕುಡಿಯಾಕ ಎಲ್ಲ ಥರ ಪ್ರೊವೈಡ್ ಮಾಡ್ತಾರತ್ತ. ಮತ್ತು ನಾವಲ್ಲಿ ಆಟ ಆಡ್ಬೇಕತ್ತ. ಇದನ್ನೆಲ್ಲ ಹೇಳಿದ್ರು ಅವ್ರು. ಖರೇನೋ ಸುಳ್ಳು ನನಗೂ ಗೊತ್ತಿಲ್ಲ. ಆದ್ರೆ ನೀವು ಒಂದು ಸಲ ಹೋಗು, ಮಸ್ತ್ ಇರ್ತೈತಿ ಹಿಂಗೆಲ್ಲ ಅಂದ್ರೆ ನನಗೆ ಅವ್ರು. ನಾನು ತೊಗೊಂಬರೋದು ಒಂದು ನೂರು ಎರಡು ನೂರು ರೂಪಾಯಿ ತಂದಿರ್ತೀನಿ, ಅಲ್ಲಿ ಹೋಗಿ ಹನ್ನೆರಡು ನೂರು ಕೊಟ್ಟು ನಂಬರ್ ಆಡಿ ಗೆದ್ದು ಬರೋದು ದೂರ ಉಳಿತದ. ಮಸ್ತ್ ಐತಿ ಕ್ಯಾಶಿನೋ. ಸಾಕಷ್ಟು ಜನ ನಮ್ಮ ಕಡೆ ಭಾಗದವರು ಸಾಕಷ್ಟು ಜನ ಬಂದು ರೊಕ್ಕ ಗೆದ್ಕೊಂಡು ಹೋದವ್ರು ಅದಾರು, ಸೋತವ್ರು ಅದಾರು, ಕೋಟ್ಯಾಧೀಶರು ಆದವ್ರು ಅದಾರು, ಎಲ್ಲ ಮನೆ ಮಠ ಮಾರ್ಕೊಂಡವ್ರು ಅದಾರು. ಎಲ್ಲ ಥರನೂ ಐತಿ ಕ್ಯಾಶಿನೋ. ನೀವು ಏನಾದ್ರು ಬಂದಂದ್ರೆ ಮೊದ್ಲು ರೊಕ್ಕ ಅಂತೂ ಫುಲ್ ಬೇಕು. ಎಲ್ಲ ಕಡೆನೂ ರೊಕ್ಕ ಅಡ್ಡಾಡೋದಾಗಲಿ ಎಲ್ಲ ಕಡೆನೂ ರೊಕ್ಕ ಬೇಕು. ಗಾಡಿ ತೊಗೊಂಬಂದ್ರೆ ಭಾಳ ಚಲೋ, ನಿಮ್ಗೆ ಅಲ್ಲಿ ಸಿಗ್ತಾವೆ ರೆಂಟ, ಮಸ್ತ್ ಅಡ್ಡಾಡ್ಬೋದು. ಈಗ ಸಮುದ್ರ ಕಡೆ ಹೋಗೋಣ ಬರ್ರಿ. ಸಮುದ್ರದಾಗ ಈಶಾಡೋದು ಮಸ್ತ್ ಅನಿಸ್ತೈತಿ. ಆದ್ರೆ ಇಲ್ಲಿ ನಾ ಒಬ್ಬ ಬಂದಾನಿ, ಬ್ಯಾಗ್ ಎಲ್ಲರ ಇಟ್ಟು ಹೋದಾಗ ಯಾರ ತೊಗೊಂಡ್ ಹೋದ್ರ ಅಂತೇಳಿ ಅಂಜಿಕೆ ಬರತೈತಿ. ಅದಕ್ಕೆ ಜಾಸ್ತಿ ಜನ ಜೋಡಿ ಬರಬೇಕು ಅಂದ್ರೆ ಇಲ್ಲಿ ಒಬ್ರು ಯಾರು ನೋಡ್ಕೊಳಕ್ರ ಇರ್ತಾರು. ಈಗ ಇತ್ತಾಗ ನಾ ಈಶಾಡಕ್ಕೆ ಹೋಗಿ ಇತ್ತಾಗ ಹೋದ ಭಾಳ ಕೆಟ್ಟ ಚಿಂತೆ ಅನ್ಸತೈತಿ. ಏನು ಮಾಡ್ಲಿ ಗೊತ್ತಾವತ್ತು, ಅಟ್ಟೆಲ್ಲ ಖರ್ಚು ಮಾಡ್ಕೊಂಡ್ ಬಂದಿದ್ದೀನಿ. ಇಲ್ಲಿ ಹುಡುಗರು ಟ್ರಿಪ್ ಬಂದ್ರಂತೂ ಎಲ್ಲ ಜಾಲಿ ಜಾಲಿ, ಎಲ್ಲ ಫುಲ್ ಎಂಜಾಯ್ ಮಾಡ್ಕೊಂಡು ಹೊಕ್ಕಾರು. ಕುಡುದ ತಿಂದ ಆರಾಮ್ ಮಸ್ತ್ ಸ್ಪಾ ಗೀ ಮಾಡಿಸಿ ಮಸಾಜ್ ಅದು ಮಾಡಿಸಿ ಜೋರ್ತೈತಿ ಫುಲ್ ಅವ್ರ್ದು. ಮೇನ್ ಕಾರಣ ಏನಂದ್ರೆ ಇಲ್ಲಿ ಡ್ರಿಂಕ್ಸ್ ಎಲ್ಲ ಕಡಿಮೆ ರೇಟ್ನಾಗ ಸಿಗ್ತಾವು. ಅದಕ್ಕೆ ಫುಲ್ ಅಟ್ರಾಕ್ಷನ್, ಜನ ಜಾಸ್ತಿ, ಎಲ್ಲರೂ ಬಂದು ಎಲ್ಲ ವಯಸ್ಸವ್ರು ಬಂದು ಇಲ್ಲಿ ಕುಡ್ದು ಹೋಕಾರು. ಒಂದೊಂದು ಬಾಟ್ಲಿ ಅಲ್ಲಿ ಕುಡಿಯೋರು ಇಲ್ಲಿ ಎರಡು ಮೂರು ಕುಡಿತಾರು.
ಮತ್ತು ಪಾರ್ಸಲ್ಲು ಜಾಸ್ತಿ ಜನ ಒಯ್ಯಕ್ಕೆ ನೋಡ್ತಾರು, ಆದ್ರೆ ಪೊಲೀಸರು ಫುಲ್ ಟೈಟ್ ಸೆಕ್ಯೂರಿಟಿ ಇರೋದ್ರಿಂದ ಸಾಕಷ್ಟು ಜನ ಸಿಕ್ಕೋತಾರು. ಸಾಕಷ್ಟು ಜನ ತಲೆ ಓಡಿಸಿ ಏನು ಮಾಡ್ತಾರು, ಅಲ್ಲೇ ಇಲ್ಲೇ ಎಲ್ಲೆಲ್ಲೇ ಇಟ್ಟು ತೊಗೊಂಬರ್ತಾರು.
ಇವ ಗೌರ್ಮೆಂಟ್ ಬಸ್ಗಳು ಈ ಥರ ಇರ್ತಾವ ನೋಡ್ರಿ, ನೀಲಿ ಕಲರ್ ಉದ್ದಕ್ಕ ಇರ್ತಾವು. ಕದಂಬ ಅಂತೇಳಿ ಕರಿತಾರು ಇದಕ್ಕೆ. ಮತ್ತು ಲೋಕಲು ಇರ್ತಾವ ಇಂಥವ. ನಲ್ವತ್ತ್ಮೂರು ರೂಪಾಯಿ ತೊಗೊಂಡ್ರು. ಅಡ್ವಾನ್ಸ್ ಅಲ್ಲಿ ಕೌಂಟ್ರದಾಗ ಟಿಕೆಟ್ ತೊಗೊಂಡು ಹೋಗ್ಬೇಕು. ಎಕ್ಸ್ಪ್ರೆಸ್ ಅತ್ತಿವ.
ಇರುವ ಒಂದು ನಾಲ್ಕೈದು ಊರು ದೊಡ್ಡ ಅದಾವು. ಅದ್ರಾಗ ಪಣಜಿ ಬಸ್ ಸ್ಟ್ಯಾಂಡ್ನಾಗ ಯಾವ ಬಸ್ ಎಲ್ಲಿ ಬರ್ತಾನೋ ಗೊತ್ತಾಗಲ್ಲ. ಮುಂಜಾನೆ ಇದ್ದಿದ್ದ ರೇಟಿನ ಬಸ್ ಮಧ್ಯಾಹ್ನ ಇರಲ್ಲ, ಮಧ್ಯಾಹ್ನ ಇದ್ದಿದ್ದು ಮುಂಜಾನೆ ಇರಲ್ಲ. ಎಲ್ಲ ಲೆಕ್ಕ ಬರಬರ ಆಗಲ್ಲ. ಒಮ್ಮೆ ಹೆಚ್ಚ ಒಮ್ಮೆ ಕಮ್ಮಿ ಹಿಂಗಾಗತ್ತಿದ.